Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಕಣ್ಣಿಗೆ ಕಾಣುವ ಎಲ್ಲ ಭೂಮಿಗಳನ್ನು ನುಂಗಿ ಬಿಡುತ್ತೇನೆ. ಬಂಧುಗಳೇ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅದು ರೈತರ ಭೂಮಿ, ಅದು ನಮ್ಮದೇ. ಕಬಳಿಸಿ, ಕಬಳಿಸಿ, ರೈತರ ಎಲ್ಲ ಭೂಮಿಗಳನ್ನು ಕಬಳಿಸಿ. ಬಂಧುಗಳೇ, ಅದು ಅಲ್ಲಿ ನೋಡಿ, ಅದು ಮಠ ಮಂದಿರಗಳ ಜಾಗ, ಅದು ನಮ್ಮದೇ. ಕಬಳಿಸಿ, ಕಬಳಿಸಿ, ಎಲ್ಲ ಭೂಮಿಗಳನ್ನು ಕಬಳಿಸಿ ನುಂಗಿ ಹಾಕಿ. ಅದು ಅಲ್ಲಿ ನೋಡಿ, ಅದು ದಲಿತರ ಭೂಮಿ, ಆ ಭೂಮಿಯು ನಮ್ಮದೇ. ಕಬಳಿಸಿ ನುಂಗಿ ಹಾಕಿ, ಎಲ್ಲ ಭೂಮಿಗಳನ್ನು ನುಂಗಿ ಹಾಕಿ. ಅದು ಅಲ್ಲಿ ನೋಡಿ, ಅದು ಸಾರ್ವಜನಿಕರ ಸ್ವತ್ತು, ಅದು ನಮ್ಮದೇ. ಅದು ಅದು ಅಲ್ಲಿ ನೋಡಿ, ಅದು ಸರ್ಕಾರಿ ಜಮೀನು, ಅದು ನಮ್ಮದೇ. ಕಬಳಿಸಿ, ಕಬಳಿಸಿ, ಎಲ್ಲ ಭೂಮಿಗಳನ್ನು ಕಬಳಿಸಿ ನುಂಗಿ ಬಿಡುತ್ತೇನೆ. ನನಗೆ ಭೂಮಿ ದಾಹವಾಗಿದೆ. ಅಗೋ, ಅಲ್ಲಿ ನೋಡಿ, ಶಾಲಾ ಕಾಲೇಜು. ಬನ್ನಿ ಬನ್ನಿ ಬಂಧುಗಳೇ, ಈ ಭೂಮಿಯು ನಮ್ಮದು. ಬಳೆಯಿರಿ ಬಣ್ಣ, ಹಚ್ಚಿರಿ ಬೆಂಕಿ. ನಾನು ಭೂಮಿ ರಾಕ್ಷಸ, ನಾನು ಭೂಮಿ ಭೂತ. ನನಗೆ ಭೂಮಿ ದಾಹವಾಗಿದೆ, ನನಗೆ ಭೂಮಿ ದಾಹವಾಗಿದೆ. ಭೂಮಿ ಬೇಕು, ನನಗೆ ಭೂಮಿ ಬೇಕು, ರೈತರ ಭೂಮಿ ಬೇಕು, ನನಗೆ ಭೂಮಿ ಬೇಕು, ನನಗೆ ಮಠ ಮಂದಿರಗಳ ಭೂಮಿ ಬೇಕು, ನನಗೆ ಶಾಲಾ ಕಾಲೇಜುಗಳ ಭೂಮಿ ಬೇಕು, ನನಗೆ ಗೋಮಾಳ ಬೇಕು, ನನಗೆ ಸರ್ಕಾರಿ ಜಮೀನು ಬೇಕು, ಎಲ್ಲವೂ ಬೇಕು, ಭೂಮಿ ಬೇಕು. ನನಗೆ ದಾಹವಾಗಿದೆ.
ನನಗೆ ದಾಹವಾಗಿದೆ. ಕೊಡಿ, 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 ಕೊಡಿ. ಹಚ್ಚಿರಿ ಬೆಂಕಿ, ಬಳೆಯಿರಿ ಬಣ್ಣ. ಹಚ್ಚಿರಿ ಬೆಂಕಿ, ಬಳೆಯಿರಿ ಬಣ್ಣ. ನಾನು ಭೂತ, ನಾನು ರಾಕ್ಷಸ. ಬಡವ ರೈತನ ಕಣ್ಣೀರು ಒರೆಸುವ ಸರ್ಕಾರ ಎಲ್ಲಿದೆಯೋ? ರೈತನ ಭೂಮಿ ಕಬಳಿಸಿಕೊಳ್ಳುವ ಭೂತನು ಬಂದಿಹನೋ, ರೈತನು ಬೆಂಕಿಲಿ ಬೆಂದಿಹನು, ರೈತನು ನೇಣಿಗೆ ಬಿದ್ದಿಹನು. ಬಡವ ರೈತನ ಕಣ್ಣೀರು ಒರೆಸುವ ಸರ್ಕಾರ ಎಲ್ಲಿದೆಯೋ? ರೈತನ ಭೂಮಿ ಕಬಳಿಸಿಕೊಳ್ಳುವ ಕಾನೂನು ಬಂದಿದೆಯೋ? ರೈತನು ಬೆಂಕಿಲಿ ಬೆಂದಿಹನು, ರೈತನು ನೇಣಿಗೆ ಬಿದ್ದಿಹನು. ನೀರು ಇಲ್ಲದೆ ನೆಲೆಯು ಇಲ್ಲದೆ ಬೀದಿಗೆ ಬಂದಿಹನು. ನೂರಾರು ವರುಷ ಬದುಕಿದ ಭೂಮಿಯ ಕಳಕೊಂಡು ನಿಂದಿಹನು. ಯಾರೋ ಆಟಕ್ಕೆ ನಮ್ಮ ರೈತರು ಗಾಳವಾದರಲ್ಲ. ನೀರು ಇಲ್ಲದೆ ನೆಲೆಯು ಇಲ್ಲದೆ ದುಃಖ ತುಂಬಿತಲ್ಲ. ನೀರು ಇಲ್ಲದೆ ನೆಲೆಯು ಇಲ್ಲದೆ ದುಃಖ ತುಂಬಿತಲ್ಲ. ರೈತನ ಸರ್ಕಾರ ನೋಡಲಿಲ್ಲ, ರೈತನ ಸರ್ಕಾರ ನೋಡಲಿಲ್ಲ. ಬಡವ ರೈತನ ಕಣ್ಣೀರು ಒರೆಸುವ ಸರ್ಕಾರ ಎಲ್ಲಿದೆಯೋ? ರೈತನ ಭೂಮಿ ಕಬಳಿಸಿಕೊಳ್ಳುವ ಕಾನೂನು ಬಂದಿದೆಯೋ? ರೈತನು ಬೆಂಕಿಲಿ ಬೆಂದಿಹನು, ರೈತನು ನೇಣಿಗೆ ಬಿದ್ದಿಹನು. ಬೀದಿಲಿ ಬಿದ್ದು ನಮ್ಮ ರೈತರು ಗೋಳಾಡಿ ಅಳುತ್ತಾರೆ. ಮಡದಿ ಮಕ್ಕಳ ಕಣ್ಣೀರು ಒರೆಸುತ್ತ ಬೀದಿಗೆ ಬೀಳ್ತಾರೆ. ಕರುಣೆ ಇಲ್ಲದ ಕಾನೂನು ಬಂದು ರೈತನ ಕೊಂದಿದೆಯೋ? ಕರುಣೆ ಇಲ್ಲದ ಭೂತವು ಬಂದು ರೈತನ ನುಂಗಿದೆಯೋ?
ರೈತನ ಬದುಕನ್ನು ನುಂಗಿದೆಯೋ? ಬಡವ ರೈತನ ಕಣ್ಣೀರು ಒರೆಸುವ ಸರ್ಕಾರ ಎಲ್ಲಿದೆಯೋ? ರೈತನ ಭೂಮಿ ಕಬಳಿಸಿಕೊಳ್ಳುವ ರಾಕ್ಷಸ ಬಂದಿಹನು, ರೈತನು ಬೆಂಕಿಲಿ ಬೆಂದಿಹನು, ರೈತನು ನೇಣಿಗೆ ಬಿದ್ದಿಹನು. ಭೂಮಿಯ ಕಳಕೊಂಡ ರೈತನ ನೋವು ಯಾರೂ ಕೇಳಲಿಲ್ಲ. ಭೂಮಿಯ ಕಳಕೊಂಡ ರೈತನ ನೋವನ್ನು ಯಾರೂ ಕೇಳೋರಿಲ್ಲ. ಭೂಮಿ ಇಲ್ಲದೆ ರೈತನ ಗೋಳು ಮುಗಿಲು ಮುಟ್ಟಿತಲ್ಲ. ಭೂಮಿ ಇಲ್ಲದೆ ರೈತನ ಗೋಳು ಮುಗಿಲು ಮುಟ್ಟಿತಲ್ಲ. ಮಡದಿ ಮಕ್ಕಳ ಕೂಡಿ ರೈತ ವಿಷವ ಕುಡಿದನಲ್ಲ. ಮಡದಿ ಮಕ್ಕಳ ಕೂಡಿ ರೈತ ವಿಷವ ಕುಡಿದನಲ್ಲ. ರೈತ ಸತ್ತು ಹೋದನಲ್ಲ. ರೈತ ಸತ್ತು ಹೋದನಲ್ಲ. ರೈತ ಸತ್ತು ಹೋದನಲ್ಲ.
ರೈತ ಸಾಯ್ಬಾರ್ದು, ರೈತ ಸಾಯ್ಬಾರ್ದು, ಕಾಪಾಡಿ. ರೈತ ಈ ದೇಶದ ಅನ್ನದಾತ. ಅವ್ರು ಸತ್ತೋದ್ರೆ ದೇಶ ಉಳಿಯುತ್ತಾ? ಅವ್ರು ಸತ್ತೋದ್ರೆ ದೇಶ ಉಳಿಯುತ್ತಾ? ಅವ್ರು ಸತ್ತೋದ್ರೆ ದೇಶ ಉಳಿಯುತ್ತಾ?
ಒಂದು ದೇಶ, ಒಂದು ಸಂವಿಧಾನ, ಒಂದು ನಾಗರಿಕ ಪ್ರಜೆ. ಆದ್ರೆ ಇಲ್ಲಿ ಎರಡೆರಡು ಕೋರ್ಟು, ಅವ್ರದೇ ತೀರ್ಪು, ಅವ್ರದೇ ಕೋರ್ಟು. ಅವ್ರ ತಾತ ಮುತ್ತಾತ ಯಾವನೋ ಅಲ್ಲಿ ಬಂದು ಹೇಳ್ತಾಕೊಂಡಿದ್ದಂತೆ, ಆ ಜಾಗದಲ್ಲಿ ಹೇಳ್ತಿದ್ದಂತೆ, ಅದಕ್ಕೆ ಅವ್ರ ಜಾಗ ಅಂತ ಇದು. ನಾವ್ಯಾಕೆ ಕೊಡ್ಬೇಕು ಸ್ವಾಮಿ? ನಾವ್ಯಾಕೆ ಕೊಡ್ಬೇಕು? ಅದು ನಮ್ಮ ಭೂಮಿ ತಾಯಿ. ರೈತನ ಸಾಯಕ್ ಬಿಡಬೇಡಿ, ರೈತನ ಸಾಯಕ್ ಬಿಡಬೇಡಿ. ಆ ಭೂಮಿ ನಮ್ದು, ನಮ್ಮ ಭೂಮಿ ತಾಯಿ. ನಮ್ಮ ತಾಯಿನ ನಮ್ಮ ತಾಯಿ ಅಂತ ಪ್ರೂವ್ ಮಾಡ್ಬೇಕಂತೆ. ನಮ್ಮ ತಾಯಿ, ನಮ್ಮ ಭೂಮಿ ತಾಯಿನ ನಮ್ಮ ತಾಯಿ ಅಂತ ಅವ್ರ ಮುಂದೆ ಪ್ರೂವ್ ಮಾಡ್ಬೇಕಂತೆ. ಇದೇನ್ ಸ್ವಾಮಿ ಇದು? ಏನು ಸರ್ಕಾರ ಏನ್ ಮಾಡ್ತಾ ಇದೆ?
ಒಬ್ಬ ರೈತ ಕಣ್ಣೀರಿಟ್ರೆ ಅದು ದೊಡ್ಡ ಶಾಪ, ಸರ್ಕಾರದ ನಾಶ, ಅದು ಸರ್ಕಾರದ ನಾಶ. ರೈತ ಸಾಯ್ಬಾರ್ದು, ರೈತ ಸಾಯ್ಬಾರ್ದು ಬಂಧುಗಳೇ, ರೈತ ಸಾಯ್ಬಾರ್ದು. ಆ ಕಾನೂನು ಸಾಯ್ಬೇಕು, ಆ ರಾಕ್ಷಸ ಸಾಯ್ಬೇಕು, ರೈತ ಸಾಯ್ಬಾರ್ದು. ಹೋದ್ ವರ್ಷ ರೈತ ನೀರ್ಗೋಸ್ಕರ ನೀರ್ ಕೊಟ್ರು ಅಂತ ಬೀದಿಗೆ ಬಂದ್ಬಿಟ್ಟಿದ್ವಿ. ಬಿತ್ತನೆ ಬೀಜ ಕೊಟ್ರು ಅಂತ ಬೀದಿಗೆ ಬಂದ್ಬಿಟ್ಟಿದ್ವಿ. ಗೊಬ್ಬರ ಕೊಟ್ರು ಅಂತ ಬೀದಿಗೆ ಬಂದ್ಬಿಟ್ಟಿದ್ವಿ. ಇವತ್ತು ನಮ್ಮ ನೆಲೆ ಕೊಡ್ರಪ್ಪ, ನಮ್ಮ ನೆಲೆ ನಮಗ್ ಕೊಡ್ರಪ್ಪ ಅಂತ ರೈತರೆಲ್ಲ ಬೀದಿಗೆ ಬಂದ್ಬಿಟ್ಟಿದೀವಿ. ರೈತರ ಕೂಗನ್ನ ಯಾರು ಕೇಳೋರೇ ಇಲ್ವಾ? ಯಾರು ಕೇಳೋರಿಲ್ವಾ ಸ್ವಾಮಿಗಳೇ? ಯಾರು ಕೇಳೋರಿಲ್ವಾ ಹೇಳಿ? ಯಾರು ಕೇಳೋರಿಲ್ವಾ? ನಾವ್ ಅಳಬಾರ್ದು, ನಾವು ಆತ್ಮಹತ್ಯೆ ಮಾಡ್ಕೋಬಾರ್ದು, ಹೋರಾಟ ಮಾಡ್ಬೇಕು. ಏನ್ ಮಾಡ್ಬೇಕು? ಹೋರಾಟ ಮಾಡ್ಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. waqf ತೊಲಗಲಿ, ದೇಶ ಉಳಿಯಲಿ. ರೈತ ದೇಶದ ಅನ್ನದಾತ, ಅನ್ನದಾತ, ಅನ್ನದಾತ.
ಶ್ರೀಧರ್ ನಾಯಕರವ್ರಿಗೆ ಯಾವ ತರ ಧನ್ಯವಾದ ಹೇಳ್ಬೇಕು ಅಂತ ಕೂಡ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಎಲ್ಲ ಕೂತಿದಾರೆಲ್ಲ ಎದ್ದು ನಿಂತಿದ್ದಾರೆ. ಹಾಗೆ ಕೆಲವು ಮಹಿಳೆಯರು ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ದಾರೆ. ಅವರಲ್ಲಿ ಇದು ಒಂದು ಅದ್ಭುತ ಶಕ್ತಿ. ಇದನ್ನ ಯಾರು ಕೂಡ ಈ ತರ ಅವ್ರ ನಟನೆ ಅಂತ ಹೇಳಕ್ ಆಗಲ್ಲ. ಇದನ್ನ ಅವ್ರು ಯಾವ ರೀತಿ ನಟನೆಯನ್ನ ಮಾಡಿದ್ದಾರೆ ಅಂದ್ರೆ ಈಗ ರೈತರು ಅರ್ಥ ಮಾಡ್ಕೋಬೇಕು. ನಾಳೆ ದಿನ ದಯವಿಟ್ಟು ನೀವು ಇದನ್ನ ಅರ್ಥ ಮಾಡ್ಕೋಬೇಕು. ನಾವು ನಿಮ್ಗೆ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೀವಿ ಶ್ರೀಧರ್ ನಾಯಕ್ರವರೇ. ನಮ್ಗೆ ರೈತರ ಪರವಾಗಿ ಮತ್ತು ನಮ್ಮ ಭಾರತೀಯ ಕಿಸಾನ್ ಸಂಘದ ಪರವಾಗಿ ನಿಮ್ಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ನೀವು ನಮ್ಮ ರೈತರಿಗೆ ನಿಜವಾಗ್ಲೂ ಮನಮುಟ್ಟುವಂತೆ ಅಭಿನಯಿಸಿದ್ದೀರಾ. ನಿಮಗೆ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳು ಶ್ರೀಧರ್ ನಾಯಕರವರೇ. ಅಷ್ಟೇ ಅಲ್ಲ, ಇವ್ರು ನಾವ್ ಯಾವಾಗ ಯಾವ ಕಾರ್ಯಕ್ರಮನ ಮಾಡ್ಲಿ, ಯಾವುದೇ ಒಂದು ಆಸೆ ಆಕಾಂಕ್ಷೆ ಇಲ್ಲದೆ, ಯಾವುದೇ ಒಂದು ಏನು ತಗೊಳ್ಳದೆ ಉಚಿತವಾಗಿ ಬಂದು ನಮ್ಗೆ ಕಾರ್ಯಕ್ರಮವನ್ನ ಮಾಡ್ಕೊಡ್ತಾರೆ. ಇವರಿಗೆ ರೈತರ ಮೇಲೆ ಎಷ್ಟೊಂದು ಅಭಿಮಾನ ಇದೆ ಅನ್ನೋದನ್ನ ಅವರು ಇವತ್ತು ಹೃದಯದಿಂದ ಮನದಾಳದಿಂದ ನಿಮ್ಗೆ ನಾಟಕದ ಮೂಲಕ ತೋರಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಒಂದು ಜೋರಾಗಿ ಒಂದು ಚಪ್ಪಳೆಯನ್ನು ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂತಾ ಇದ್ದೇನೆ.
ಯಾರು ಹೇಳಿ.
bharath
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.